ಹಾಯ್ ಎಲ್ಲರಿಗೂ, ಪಲಾವ್ ಎಲೆ ದಾಲ್ಚಿನ್ನಿ ಎಲೆಯನ್ನು ನೀವು ನೋಡಿರ್ತೀರ. ಪಲಾವ್ ಇರ್ಬೋದು, ಬಿರಿಯಾನಿ ಇರ್ಬೋದು, ಹಾಗೆ ಬೇರೆ ಬೇರೆ ಖಾದ್ಯಗಳಲ್ಲಿ ಇದನ್ನು ಮಸಾಲ ಪದಾರ್ಥವಾಗಿ ಬಳಸಲಾಗ್ತದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಈ ದಾಲ್ಚಿನ್ನಿ ಎಲೆಯ ರಹಸ್ಯವನ್ನು ನಾನು ನಿಮಗೆ ಹೇಳ್ತೇನೆ. ಈ ದಾಲ್ಚಿನ್ನಿ ಎಲೆಯನ್ನು ಹಲವಾರು ಮಂತ್ರತಂತ್ರಗಳಲ್ಲಿ ಬಳಸಲಾಗ್ತದೆ. ಅದನ್ನು ಬಿಟ್ಟು ನಾನು ಆರೋಗ್ಯಕ್ಕೆ ಯಾವ ರೀತಿಯಾಗಿ ಇದು ಅದೃಷ್ಟವನ್ನು ಕೊಡ್ತದೆ ಅಂತ ಹೇಳಿ ಹೇಳ್ತೇನೆ. 4ರಿಂದ 5 ಒಣಗಿದ ದಾಲ್ಚಿನ್ನಿ ಎಲೆಗಳನ್ನು ತಗೊಳ್ಬೇಕು. ಅದನ್ನು ಮನೆಯ ಮೂಲೆಯಲ್ಲಿ ಸುಟ್ಟು ಹಾಕುವಂಥದ್ದು, ಹಾಗೆಯೇ ಮನೆಯ ಬಾಗಿಲನ್ನು ಹಾಗೆ ಕಿಟಕಿಗಳನ್ನು ಮುಚ್ಚುವಂಥದ್ದು. ಒಂದು 10 ನಿಮಿಷ ಹಾಗೆಯೇ ಬಿಡಬೇಕು. ಆಮೇಲೆ ಮನೆಯ ಬಾಗಿಲನ್ನು ತೆಗೆದ್ರೆ ಮನೆಯ ಪೂರ್ತಿಯಾಗಿ ನಮಗೆ ಸುವಾಸನೆಯನ್ನು ನಾವು ಗ್ರಹಿಸ್ಬೋದು. ಈ ಸುವಾಸನೆಯಿಂದ ಎಂತಾಗ್ತದೆ ಅಂತ ಹೇಳಿದರೆ ನಮ್ಮ ಮನಸ್ಸಿಗೆ ಒಂದು ಶಾಂತಿಯನ್ನು ಕೊಡ್ತದೆ. ಅಂದರೆ ಮನಸ್ಸಿಗೆ ಒಂದು ಉಲ್ಲಾಸವನ್ನು ಕೊಟ್ಟು ಮನಸ್ಸಿಗೆ ಪ್ರಶಾಂತತೆಯನ್ನು ತರ್ತದೆ. ಹಾಗೆಯೇ ಈ ಥರ ಈ ಎಲೆಗಳನ್ನು ಸುಟ್ಟು ಹಾಕೋದ್ರಿಂದ ಮನೆಯಲ್ಲಿರುವಂತಹ ಸೊಳ್ಳೆ ಇರ್ಬೋದು, ಕೀಟಗಳು, ಜಿರಳೆ, ನೊಣ ಯಾವುದೇ ಇರಲಿ ಅದು ಓಡಿ ಹೋಗ್ತದೆ. ಜಿರಳೆಗೆ ಇನ್ನೊಂದು ರೀತಿಯಾಗಿ ಕೂಡ ಮಾಡ್ಕೊಳ್ಬೋದು. ಈ ದಾಲ್ಚಿನ್ನಿ ಎಲೆಯನ್ನು ಸುಟ್ಟು ಹಾಕಿ ಅದರ ಬೂದಿಯನ್ನು ಈ ಜಿರಳೆ ಇರುವಂತಹ ಆ ಜಾಗದಲ್ಲಿ ಹರಡುವಂಥದ್ದು. ಇದರಿಂದ ಜಿರಳೆಗಳು ಓಡಿ ಹೋಗ್ತದೆ. ಮೂರನೇದಾಗಿ ಸಕ್ಕರೆ ಕಾಯಿಲೆಯನ್ನು ಕೂಡ ಗುಣಪಡಿಸುವಂತಹ ಶಕ್ತಿ ಈ ದಾಲ್ಚಿನ್ನಿ ಎಲೆಯಲ್ಲಿ ಉಂಟು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ದಾಲ್ಚಿನ್ನಿ ಎಲೆಗಳನ್ನು 2ರಿಂದ 3 ತಕ್ಕೊಂಡು ನೀರಿನಲ್ಲಿ ಸರಿಯಾಗಿ ಕುದಿಸುವಂಥದ್ದು. ಈ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು. ಹೀಗೆ ಮಾಡ್ತಾ ಬಂದರೆ ಸಕ್ಕರೆ ಕಾಯಿಲೆಯನ್ನು ಕೂಡ ನಾವು ಗುಣಪಡಿಸ್ಕೊಳ್ಬೋದು. ಹಾಗೆಯೇ ಈ ದಾಲ್ಚಿನ್ನಿ ಎಲೆಯಲ್ಲಿ ಕ್ಯಾನ್ಸರನ್ನು ಗುಣಪಡಿಸುವಂತಹ ಶಕ್ತಿ ಉಂಟು. ಕ್ಯಾನ್ಸರ್ ಕೋಶಗಳ ಜೊತೆಗೆ ಹೋರಾಡಿ ಅದನ್ನು ನಾಶ ಮಾಡುವಂತಹ ಶಕ್ತಿ ಇದಕ್ಕುಂಟು. ಹಾಗೆಯೇ ಇದನ್ನು ದಾಲ್ಚಿನ್ನಿ ಎಲೆಯನ್ನು ಸೇವನೆ ಮಾಡ್ತಾ ಬಂದರೆ ಕಿಡ್ನಿ ಸ್ಟೋನನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ಈ ದಾಲ್ಚಿನ್ನಿ ಎಲೆಯನ್ನು ಹಲವಾರು ಅಡುಗೆ ಪದಾರ್ಥಗಳಲ್ಲಿ ಬಳಸ್ತೇವೆ. ಹಾಗೆಯೇ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕಫ ಕಟ್ಟುವಂಥದ್ದನ್ನು ನೀವು ನೋಡಿರ್ಬೋದು. ತಲೆಯಲ್ಲಿ ಕಫ ಕಟ್ಟಿದರೆ ತಲೆನೋವಾಗಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ಈ ದಾಲ್ಚಿನ್ನಿ ಎಲೆಯನ್ನು ಈ ರೀತಿಯಾಗಿ ಸುತ್ತುವಂಥದ್ದು, ಅಂದರೆ ಸಿಗರೇಟ್ನ ಆಕಾರಕ್ಕೆ ತರುವಂಥದ್ದು. ಆಮೇಲೆ ಅದರ ಒಂದು ಬದಿಗೆ ಬೆಂಕಿಯನ್ನು ಹಚ್ಚುವಂಥದ್ದು. ಇದರಿಂದ ಬರುವಂತಹ ಹೊಗೆಯನ್ನು ನಾವು ಇನ್ಹೇಲ್ ಮಾಡಿದರೆ ನಮ್ಮ ತಲೆಯಲ್ಲಿರುವಂತಹ ಆ ಕಫ ಉಂಟಲ್ಲ, ಅದು ಕ್ಲಿಯರಾಗಿ ತಲೆನೋವನ್ನು ಕಡಿಮೆ ಮಾಡ್ತದಂತೆ. ನಾನು ಆಗಲೇ ಹೇಳಿದ ಹಾಗೆ ಇದನ್ನು ಸುವಾಸನೆ ಥೆರಪಿಯಲ್ಲಿ ಬಳಸೋದ್ರಿಂದ ತಲೆನೋವನ್ನು ಕೂಡ ಕಡಿಮೆ ಮಾಡಿ ಮನಸ್ಸಿಗೆ ಶಾಂತಿಯನ್ನು ಕೊಡ್ತದೆ. ಇದು ನೋವು ನಿವಾರಕ ಕೂಡ ಹೌದು, ಮೆದುಳು ಸಂಬಂಧಿ ಸಮಸ್ಯೆಗೂ ಕೂಡ ಇದು ತುಂಬ ಒಳ್ಳೆಯದು. ದಾಲ್ಚಿನ್ನಿ ಎಲೆಯ ಮರದ ತೊಗಟೆಯನ್ನು ಪಲಾವಲ್ಲಿ ಬಳಸಲಾಗ್ತದೆ. ಈ ಎಲೆಯನ್ನು ಪತ್ತೆ ಹಚ್ಚೋದು ತುಂಬ ಸುಲಭ. ಪರಿಮಳ ಇರ್ತದೆ, ಎಲೆಯು ಈ ಆಕಾರದಲ್ಲಿ ಇರ್ತದೆ. ಆ ಎಲೆಯನ್ನು ಸ್ವಲ್ಪ ಕಟ್ ಮಾಡಿದರೆ ಸಾಕು, ಪರಿಮಳ ಬರ್ತಾ ಇರ್ತದೆ. ಸೊ ಅದರಿಂದಲೇ ನಾವು ಈ ಪಲಾವ್ ಎಲೆಯನ್ನು ಗುರುತಿಸ್ಬೋದು. ಈ ಪಲಾವ್ ಎಲೆ ಮರ ನಮ್ಮ ತೋಟದ ಬದಿಯಲ್ಲೇ ಇರುವಂಥದ್ದು. ಅದರ ಸುತ್ತಲೂ ಕೂಡ ಈ ವೀಳ್ಯದೆಲೆಯ ಬಳ್ಳಿ ಹತ್ತಿಕೊಂಡಿದೆ. ಹಾಗೆ ಇದರ ಬಗ್ಗೆ ಇನ್ನೊಂದು ವಿಷಯ, ಜಾಸ್ತಿಯಾಗಿ ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಈ ಪಲಾವ್ ಎಲೆಯ ಮೇಲೆ ನಮ್ಮ ಕೋರಿಕೆಯನ್ನು ಬರೆದು ಅದನ್ನು ಸುಡುವುದಂತೆ, ಅಥವಾ ಅದನ್ನು ನಮ್ಮ ಮಲಗುವ ತಲೆದಿಂಬಿನ ಅಡಿಯಲ್ಲಿ ಇಡಬೇಕಂತೆ. ಹಾಗೆ ಮಾಡಿದರೆ ನಮ್ಮ ಕೋರಿಕೆ ಈಡೇರ್ತದೆ ಅಂತ ಹೇಳ್ತಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗೆ ಇಲ್ಲ.
ಹಾಗಾಗಿ ಈ ಪಲಾವ್ ಎಲೆಯು ಖಾಲಿ ಪಲಾವ್ ಬಿರಿಯಾನಿಗೆ ಮಾತ್ರ ಅಲ್ಲ, ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಕೂಡ ಇದು ಸಹಾಯಕ್ಕೆ ಬರ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಪಲಾವ್ ಎಲೆಯ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿ ಇದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub kannadavideos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.